ದೇವಸ್ಥಾನಕ್ಕೆ ಹೊರಟವರು ವಾಪಸ್ ಬರಲೇ ಇಲ್ಲ. ಭಾರತೀಯ ಮೂಲದ ಹಿರಿಯ ನಾಗರಿಕರು ನಾಪತ್ತೆ. ಅಮೆರಿಕಾದಲ್ಲಿ ಭಾರತೀಯ ಕುಟುಂಬದ ದುರಂತ. ಅಮೆರಿಕಾದಲ್ಲಿ ದೇವಸ್ಥಾನಕ್ಕೆ ಹೋಗಲು ಹೊರಟ ಭಾರತೀಯ ಮೂಲದ ಹಿರಿಯ ನಾಗರಿಕರು ಮತ್ತೆ ವಾಪಸ್ ಬರಲೇ ಇಲ್ಲ. ನ್ಯೂಯಾರ್ಕ್ನಿಂದ ನಾಲ್ಕು ಮಂದಿ ಭಾರತೀಯರು ಪಶ್ಚಿಮ ವರ್ಜೀನಿಯಾದ ದೇವಸ್ಥಾನಕ್ಕೆ ಭೇಟಿ ಕೊಡಲು ಹೊರಟವರು ಮತ್ತೆ ಸಂಪರ್ಕಕ್ಕೆ ಸಿಗಲೇ ಇಲ್ಲ. ದೇವಸ್ಥಾನಕ್ಕೆಂದು ಹೊರಟವರು ಮತ್ತೆ ಮನೆಗೆ ಮರಳದೆ ನಾಪತ್ತೆಯಾಗಿದ್ದಾರೆ. ಕೊನೆಯದಾಗಿ ಭಾರತೀಯ ಮೂಲದ ಈ ಹಿರಿಯರು ಕಾಣಿಸಿಕೊಂಡಿದ್ದು ಜುಲೈ ಇಪ್ಪತ್ತೊಂಬತ್ತರಂದು ಪೆನ್ಸಿಲ್ವೇನಿಯಾದ ಬರ್ಗರ್ ಕಿಂಗ್ನಲ್ಲಿ. ಇತ್ತೀಚಿನ ಮಾಹಿತಿಯ ಪ್ರಕಾರ ಈ ನಾಲ್ಕು ಜನರು ಬದುಕಿ ಉಳಿದಿಲ್ಲ. ಮಾರ್ಷಲ್ ಕೌಂಟಿ ಶೆರಿಫ್ಸ್ ಆಫೀಸ್ನ ಅಧಿಕಾರಿಗಳು ಇದರ ಬಗ್ಗೆ ದೊಡ್ಡ ಅಪ್ಡೇಟ್ ಕೊಟ್ಟಿದ್ದಾರೆ. ಪೊಲೀಸರು ನಡೆಸಿದ ಹುಡುಕಾಟದಲ್ಲಿ ಅವರು ಪ್ರಯಾಣ ಮಾಡ್ತಿದ್ದ ಕಾರು ಪತ್ತೆಯಾಗಿದೆ. ನಾಪತ್ತೆಯಾಗಿದ್ದ ಭಾರತೀಯ ಮೂಲದವರನ್ನ ಎಂಬತ್ತೈದು ವರ್ಷ ವಯಸ್ಸಿನ ಆಶಾ ದಿವಾನ್, ಎಂಬತ್ತೊಂಬತ್ತು ವರ್ಷದ ಕಿಶೋರ್ ದಿವಾನ್, ಎಂಬತ್ತಾರು ವರ್ಷದ ಶೈಲೇಶ್ ದಿವಾನ್ ಹಾಗೂ ಎಂಬತ್ನಾಲ್ಕು ವರ್ಷ ವಯಸ್ಸಿನ ಗೀತಾ ದಿವಾನ್ ಎಂದು ಗುರುತಿಸಲಾಗಿದೆ. ಈ ಕುಟುಂಬ ಬಫಲೋದಿಂದ ಪಶ್ಚಿಮ ವರ್ಜೀನಿಯಾದ ಮಾರ್ಷಲ್ ಕೌಂಟಿಯಲ್ಲಿರುವ ಪ್ರಭುಪಾದರ ಪ್ಯಾಲೇಸ್ ಆಫ್ ಗೋಲ್ಡ್ಗೆ ಪ್ರಯಾಣ ಬೆಳೆಸುತ್ತಿತ್ತು ಎನ್ನಲಾಗಿದೆ. ಟೊಯೋಟಾ ಕ್ಯಾಮ್ರಿ ಕಾರಿನಲ್ಲಿ ಒಟ್ಟಿಗೆ ಪ್ರಯಾಣ, ಹೆಲಿಕಾಪ್ಟರ್ ಮೂಲಕ ಶೋಧ ಕಾರ್ಯಾಚರಣೆ. ನ್ಯೂಯಾರ್ಕ್ನ ಬಫಲೋದಿಂದ ವೆಸ್ಟ್ ವರ್ಜೀನಿಯಾದಲ್ಲಿನ ನ್ಯೂ ವೃಂದಾವನಕ್ಕೆ ಸುಮಾರು ಇನ್ನೂರ ಎಪ್ಪತ್ತು ಮೈಲಿಗಳಷ್ಟು ದೂರ, ಅಂದ್ರೆ ಕನಿಷ್ಠ ಪ್ರಯಾಣದ ಸಮಯ ಐದು ತಾಸು. ವೈದ್ಯರಾದ ಡಾಕ್ಟರ್ ಕಿಶೋರ್ ದಿವಾನ್ ಕುಟುಂಬವು ಪ್ರಭುಪಾದರ ಪ್ಯಾಲೇಸ್ ಆಫ್ ಗೋಲ್ಡ್ನತ್ತ ಹೊರಟಿತ್ತು. E K W two six one one New York ಪರವಾನಿಗೆ ಫಲಕ ಹೊಂದಿದ್ದ ಎರಡ್ ಸಾವಿರದ ಒಂಬತ್ತರ ಲೈಮ್ ಗ್ರೀನ್ ಬಣ್ಣದ ಟೊಯೋಟಾ ಕ್ಯಾಮ್ರಿಯಲ್ಲಿ ಪ್ರಯಾಣ ಮಾಡ್ತಿದ್ದರು. ಬರ್ಗರ್ ಕಿಂಗ್ನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾದ ದೃಶ್ಯಗಳನ್ನ ಪರಿಶೀಲಿಸಿದಾಗ ದಿವಾನ್ ಕುಟುಂಬದ ಇಬ್ಬರು ಸದಸ್ಯರು ರೆಸ್ಟೋರೆಂಟ್ ಒಳಗೆ ಪ್ರವೇಶಿಸಿರುವುದು ದೃಢಪಟ್ಟಿದೆ. ಅವರ ಕೊನೆಯ ಕ್ರೆಡಿಟ್ ಕಾರ್ಡ್ ವಹಿವಾಟು ಕೂಡ ಅದೇ ಬರ್ಗರ್ ಕಿಂಗ್ನಲ್ಲಿ ದಾಖಲಾಗಿತ್ತು. ಈ ಭಾರತೀಯ ಕುಟುಂಬವು ಫಿಟ್ಸ್ಬರ್ಗ್ಗೆ ಮತ್ತು ನಂತರ ಪಶ್ಚಿಮ ವರ್ಜೀನಿಯಾದ ಮೌಂಟ್ಸ್ವಿಲ್ಲೆಗೆ ತೆರಳುತ್ತಿತ್ತು ಎಂದು Marshall County Sheriff Mike Dougherty ಮಾಹಿತಿ ನೀಡಿದ್ದಾರೆ. ಪಶ್ಚಿಮ ವರ್ಜೀನಿಯಾದ ಮಾರ್ಷಲ್ ಮತ್ತು ಓಹಿಯೋ ಕೌಂಟಿಗಳ ಪ್ರತಿನಿಧಿಗಳು ಸಮೀಪದ ಪ್ರದೇಶಗಳಲ್ಲಿ ದಿವಾನ್ ಕುಟುಂಬದವರಿಗಾಗಿ ಶೋಧ ಕಾರ್ಯ ನಡೆಸಿದ್ದರು. ಶೋಧ ಕಾರ್ಯಾಚರಣೆಯಲ್ಲಿ ನೆರವಾಗಲು ಹೆಲಿಕಾಪ್ಟರ್ಗಳನ್ನು ಬಳಸಲಾಗಿತ್ತು. ಸ್ಥಳೀಯ ಕಾಲಮಾನ ಶನಿವಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಅವರ ಕಾರು ಅಪಘಾತವಾಗಿರುವ ಸ್ಥಿತಿಯಲ್ಲಿ ಹಳ್ಳದಲ್ಲಿ ಪತ್ತೆಯಾಗಿದೆ. ಇದರ ಬಗ್ಗೆ ಮತ್ತಷ್ಟು ತನಿಖೆಯನ್ನ ಮುಂದುವರಿಸುವುದಾಗಿ ಮಾರ್ಷಲ್ ಕೌಂಟಿ ಶೆರಿಫ್ಸ್ ಆಫೀಸ್ ಪ್ರಕಟಣೆಯಲ್ಲಿ ತಿಳಿಸಿದೆ.
ದಿವಾನ್ ಕುಟುಂಬದ ಸೆಲ್ಫೋನ್ ಟ್ರ್ಯಾಕ್ ಆಗಲಿಲ್ಲ. ಮೃತಪಟ್ಟಿರುವ ಡಾಕ್ಟರ್ ಕಿಶೋನ್ ದಿವಾನ್ ಅವರು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಕರ್ನಾಟಕದ ಕಸ್ತೂರಬಾ ಮೆಡಿಕಲ್ ಕಾಲೇಜು ಮಣಿಪಾಲದಲ್ಲಿ ಕಾಲೇಜು ಶಿಕ್ಷಣ ಪಡೆದಿದ್ದರು. ನಂತರ ನ್ಯೂಯಾರ್ಕ್ನ ಬಫಲೋದಲ್ಲಿ ವೈದ್ಯಕೀಯ ಶಿಕ್ಷಣ ಮುಂದುವರಿಸಿದ್ದರು ಎಂದು ವರದಿಯಾಗಿದೆ. ನ್ಯೂಯಾರ್ಕ್ನ ವಿಲಿಯಮ್ಸ್ ವಿಲ್ಲೆಯಲ್ಲಿರುವ ಲಾಭರಹಿತ ಸಂಸ್ಥೆಯಾದ Council of Heritage and Arts of India ಕೂಡ ದಿವಾನ್ ಕುಟುಂಬದ ಹುಡುಕಾಟಕ್ಕೆ ಕೈಜೋಡಿಸಿತ್ತು. ಪೊಲೀಸರು ಕಾಣೆಯಾಗಿದ್ದ ನಾಲ್ಕು ಜನರ ಸೆಲ್ಫೋನ್ ಸಿಗ್ನಲ್ಗಳನ್ನ ಟ್ರ್ಯಾಕ್ ಮಾಡುವ ಮೂಲಕ ಅವರನ್ನ ಪತ್ತೆ ಹಚ್ಚಲು ಪ್ರಯತ್ನ ಮಾಡಿದ್ದರು. ಹಾಗೆ ಕಾಣೆಯಾದ ವ್ಯಕ್ತಿಗಳ ಹೆಸರುಗಳು ಮತ್ತು ಚಿತ್ರಗಳನ್ನ ಒಳಗೊಂಡ ಮಾಹಿತಿಯನ್ನ ಪ್ರಕಟಿಸಲಾಗಿತ್ತು. ಸ್ಥಳೀಯರು ಕುಟುಂಬದವರ ಹುಡುಕಾಟಕ್ಕೆ ಕೈಜೋಡಿಸಿದ್ದರು. ಒಟ್ನಲ್ಲಿ ಜುಲೈ ಇಪ್ಪತ್ತೊಂಬತ್ತರಂದು ನಾಪತ್ತೆಯಾಗಿದ್ದ ನಾಲ್ಕು ಜನರು ಮೃತಪಟ್ಟಿರುವುದು ದೃಢಪಟ್ಟಿದೆ. ನಾಲ್ಕು ದಿನಗಳ ಬಳಿಕ ಅವರು ಅಪಘಾತಕ್ಕೀಡಾದ ಕಾರು ಪತ್ತೆಯಾಗಿದೆ. ಈ ದುರಂತ ಘಟನೆಯ ಬಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ತೀವ್ರ ಬೇಸರ ವ್ಯಕ್ತ ಆಗಿದೆ.